BP BRP.
Hi, welcome to Lakshmi Suresh cooking channel. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಶನಿವಾರ ಇವತ್ತು, ಅಂದರೆ ಮಗುಗೆ ಕಿವಿ ಚುಚ್ಚಕ್ಕೆ ನಮ್ಮ ಹರೀಶ್ ಮಾಮ ಅವ್ರ ಮನೆಯಲ್ಲಿ ಇದು ಮಗುದು ಮೊಮ್ಮಗಳದ್ದು ಕಿವಿ ಚುಚ್ಚೋ ಶಾಸ್ತ್ರ ಐತೆ. ಇವತ್ತು ಕೂದಲು ತೆಗೆಯೋದು, ಕಿವಿ ಚುಚ್ಚೋದೈತೆ. ಇವತ್ತು ಶನಿವಾರ. ಇವತ್ತು ದೇವಸ್ಥಾನಕ್ಕೆ ಕೂಗವ್ರೆ, ಅಂದರೆ ಹೋಗ್ಬೇಕು. ಬೆಳಿಗ್ಗೆನೆ ಸ್ನಾನ ಮಾಡಿ ಎಲ್ಲ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಟಿಫನ್ ಮಾಡ್ಕೊಂಡು ಇವಾಗ ರೆಡಿ ಆಗಿದ್ದೀವಿ. ಇವಾಗ ಹೋಗ್ಬೇಕು, ಹೋಗಿ ಮುಗಿಸ್ಕೊಂಡು ಬರಬೇಕು. ಎಲ್ಲ ನಿನ್ನೆ ಅಷ್ಟೇ ನಾವು ಟೆರೆಸ್ ಮೇಲೆ ಹೋಗಿ ನಾವು ನಿನ್ನೆ ಅಷ್ಟು ರಾತ್ರಿ 1 o'clockವರೆಗೂ ಕ್ಲೀನ್ ಮಾಡಿದ್ವಿ. ನೈಟ್ 1 o'clock ಆಯಿತು. ಆದಷ್ಟು ಒಂದು 30% ಕ್ಲೀನ್ ಆಯಿತು. ಇನ್ನೂ ಒಂದು 70% ಐತೆ. ಇನ್ನೂ ಪೈಂಟ್ ಹೊಡಿತಾವ್ರೆ, ಆಚೆ ಕಡೆ ಎಲ್ಲ ಪೈಂಟ್ ಮಾಡ್ತಾವ್ರೆ. ನಾವು ನಮ್ಮ ರೂಮ್ ಅಂದರೆ ಮಾಡಿ ಮೇಲೆ ರೂಮಲ್ಲೆಲ್ಲ ಬಟ್ಟೆ ಎಲ್ಲ ಜೋಡಿಸಿದ್ವಿ. ಇನ್ನೂ ಸ್ವಲ್ಪ ಜೋಡಿಸ್ಬೇಕು. ಬಟ್ಟೆ ಎಲ್ಲ ಜೋಡಿಸಿ ಆ ರೂಮೆಲ್ಲ ಒರೆಸಿ ಆ ಹತ್ತು ಕಡೆ ರೂಮೆಲ್ಲ ನಾನು ಜೋಡಿಸಿದ್ದೀನಿ. ಬೇಕು ಅಂದರೆ ನಿಮಗೆ ಹೋಮ್ ಟೂರ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಎಲ್ಲ ಆದಮೇಲೆ ಹೋಮ್ ಟೂರ್ ಮಾಡ್ತೀನಿ. ಮತ್ತು ಇವಾಗ ಇನ್ನು ಇಲ್ಲಿ ಬಂದಿಲ್ಲ ಅಂದರೆ ಇವತ್ತು ಮಧ್ಯಾಹ್ನದ ಮೇಲೆ ಬರ್ತಾರೆ ಅಂದ್ ಹೇಳವ್ರೆ. ನಾವು ಈ ರೂಮೆಲ್ಲ ನಾವು ಎತ್ಬಿಟ್ಟಿದ್ದೀವಿ. ಈ ಹಾಸಿಗೆ ಒಂದು ತೆಗಿಬೇಕು, ಹಾಸಿಗೆ ಒಂದು ತೆಗಿಬೇಕು. ಆಮೇಲೆ ಇಲ್ಲಿ ಫಸ್ಟು ಈ ರೂಮ್ ಕ್ಲೀನ್ ಮಾಡ್ತಾರೆ. ಯಾಕಂದ್ರೆ ನಮ್ಮ ರೂಮೇ ತುಂಬ ಮೆಸ್ಸಿ, ಐಟಮ್ಸು ತುಂಬ ಇರೋದು. ಅಂದರೆ ಮೇಲ್ಗಡೆ ಕೆಳಗಡೆ ಎಲ್ಲ ತುಂಬ ಐಟಮ್ಸ್ ಐತೆ, ಕಮ್ಮಿ ಅನ್ನೋದಿಲ್ಲ, ತುಂಬ ತುಂಬ ಐಟಮ್ಸ್ ಅಂದ್ಬಿಟ್ಟು ನಾವು ಫಸ್ಟ್ ಈ ರೂಮ್ ಕ್ಲೀನ್ ಮಾಡಿಸಿ ಪೈಂಟ್ ಹೊಡ್ಸ್ಬಿಡೋಣ, ಆಮೇಲೆ ಬಂದು ಆ ರೂಮ್ ಮಾಡ್ಸೋಣ ಅಂದ್ಬಿಟ್ಟು ಇದ್ದೀವಿ. ಎಲ್ಲ ಮೂಟೆ ಎಲ್ಲ ಕಟ್ಟಿ ನೆನ್ನೆ ಎಲ್ಲ ಎಷ್ಟು ಮೂಟೆ ಎಲ್ಲ ಕಟ್ಬಿಟ್ಟು ಎಲ್ಲ ಇಲ್ಲಿಟ್ಟಿದ್ದೀವಿ. ನಮ್ಮ ಯಜಮಾನ್ರು ಬಂದು ಮೇಲ್ಗಡೆ ಇರೋದು. ಆದಷ್ಟು ಎಲ್ಲಿ ಕೆಳಗಡೆ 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 ಏನೇನು ಇರುತ್ತೋ ಅದೆಲ್ಲ ನಾವು ಕ್ಲೀನ್ ಮಾಡ್ಕೊತೀವಿ. ಮೇಲ್ಗಡೆ ಇದ್ದರೆ ಎಲ್ಲ ಗಂಡಸರೆಲ್ಲ ತೆಗೆದು ಇಡ್ತಾರೆ. ಇದೆಲ್ಲ ಅಲ್ಲಿ ತೆಗೆದಿಟ್ಟವ್ರೆ, ಇನ್ನೂ ಐಟಮ್ಸ್ ಇಟ್ಟವ್ರೆ. ಇನ್ನು ನಾನು ಜರ್ಮನ್ ಸಿಲ್ವರ್ ಐಟಮ್ಸ್ ಎಲ್ಲ ನಾನು ಜೋಡಿಸ್ಕೊಬೇಕು, ಇನ್ನು ಅದು ಜೋಡಿಸ್ಕೊಂಡಿಲ್ಲ. ಇನ್ನು ತುಂಬ ಕೆಲಸ ಐತೆ. ಇವತ್ತು ಸ್ವಲ್ಪ ನಾವು ಫಂಕ್ಷನ್ಗೆ ಹೋಗಲೇಬೇಕು, ಅಂದರೆ ಹೋಗ್ಲಿಲ್ಲ ಅಂದರೆ ಆಗಲ್ಲ. ಇದು ಶನಿವಾರ ಮತ್ತು ಮಂಗಳವಾರ ಇರೋದು ಫಂಕ್ಷನ್. ನಾವು ಮಂಗಳವಾರ ಹೋಗ್ತಾ ಇಲ್ಲ, ಇವತ್ತು ಶನಿವಾರ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ನನ್ನ ಮಗಳನ್ನ ಮನೇಲೇ ಬಿಟ್ಬಿಟ್ಟು ನಾನು ನಮ್ಮ ಯಜಮಾನ್ರು ಮಾತ್ರ ಇಬ್ಬರು ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ.
ನಾವಿವಾಗ ದಾಬಸ್ಪೇಟೆ ಹತ್ರ ಹೋಗಿದ್ದೀವಿ. ದಾಬಸ್ಪೇಟೆಯಲ್ಲಿ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೆಲಸ ಇತ್ತು, ಅಂದರೆ ಇಂಟೀರಿಯಲ್ಸ್ ತೊಗೊಬೇಕಾಯಿತು ದಾಬಸ್ಪೇಟೆಯಲ್ಲಿ. ಅವರೆಲ್ಲ ಹೋಗಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬಂದರು. ಒಂದು 20 ಮಿನಿಟ್ಸ್ ಆಯಿತು. ಅಲ್ಲಿಂದ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಬಂದು ರಾಯವಾರ ಊರಲ್ಲಿರೋದು ಆಂಜನೇಯ ದೇವಸ್ಥಾನ. ನಾವು ಇವಾಗ 1.5 hour 2 hours ಆಗುತ್ತೆ ನಾವು ದೇವಸ್ಥಾನಕ್ಕೆ ಹೋಗೋದು. ಇವಾಗ ಬಂದು ರೀಚ್ ಆಗಿದ್ದೀವಿ. ಅವರು ಬಂದಿರೋದು ಒಂದು 20 ಮಿನಿಟ್ಸ್ ಅಷ್ಟೇ ಆಗಿರೋದು. ಇವಾಗ ಅವರು ಬಂದಿದ ತಕ್ಷಣ ಮಗುಗೆ ಕೂದಲು ಕೊಡಿಸ್ತಾವ್ರೆ. ಕೂದಲು ಕೊಟ್ಟಾದ್ಮೇಲೆ ಕಿವಿ ಚುಚ್ಚಿ ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ.
ಒಂದಷ್ಟು ಜನ ಬಂದವ್ರೆ. ಅವ್ರದ್ದು ತಿರ್ಗಾ ಇನ್ನೊಂದು ಫಂಕ್ಷನ್ನು ಇವತ್ತು ಶನಿವಾರ ಒಂದು ಫಂಕ್ಷನ್ನು, ಮಂಗಳವಾರ ಫಂಕ್ಷನ್ ಇರೋದು. ನಾವು ಮಂಗಳವಾರ ಬರೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಶನಿವಾರನೇ ಬಂದಿದ್ದೀವಿ. ಯಾರೂ ಬಂದಿಲ್ಲ, ನಾವು ಮಾತ್ರ ಬಂದಿದ್ದೀವಿ. ಇಲ್ಲಿ ಬಂದು ನಾವು ಮುಗಿಸ್ಕೊಂಡು ಹೋಗ್ಬೇಕು. ದೇವಸ್ಥಾನ ಓಪನ್ ಐತೆ, ಆಂಜನೇಯ ದೇವಸ್ಥಾನ. ಇನ್ನು ನಾವು ಒಳಗಡೆ ಹೋಗ್ಲಿಲ್ಲ, ಬಂದಿದ ತಕ್ಷಣ ಇಲ್ಲೇ ಇದ್ದೀವಿ. ಅಂದ್ರೆ ಕೂದಲು ಕೊಡ್ತಾ ಇದ್ರಲ್ವಾ ಮಗುದು, ಅದಕ್ಕೋಸ್ಕರ ಇಲ್ಲೇ ಇದ್ದೀವಿ. ಇವಾಗ ಪೂಜೆಗೆ ಎತ್ಕೊಂಡ್ ಬಂದಿದ್ದೀವಿ. ಪೂಜೆಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಪೂಜೆ ಮಾಡಿಸ್ಬೇಕು, ಮತ್ತೆ ದೀಪ ಅಂಟ್ಸೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡು ದೀಪ ಅಂಟಿಸ್ಬೇಕು.
వచ్చి రేష్మ వాళ్ళ పసుపు పెట్టుకొని
ఇది ఇచ్చేసేదా వాళ్ళ చేతికి?
ఉంది.
బిడ్డ ఎంత ఉంది చేతికి?
అట్టి చెట్టు.
అదే మూత అట్లా చూసుకునేది.
BP BRP.
ಅಯ್ಯೋ, ಈ BP happy వద్దు.
ಕಿವಿ ಚುಚ್ಚಿರೋದಾಯ್ತು, ಪೂಜೆ ಎಲ್ಲ ಆಯ್ತು ದೇವಸ್ಥಾನದಲ್ಲಿ. ಇವಾಗ ಊಟ ಮಾಡ್ಕೊಂಡು ಬಿಡಬೇಕು. ಊಟ ಬಂದು ಇವತ್ತು ಒಬ್ಬಟ್ಟಿನ ಊಟ.
ಹ್ಞೂ ಹ್ಞೂ ಹೇಳಿ ಸರ್. ಹಾಂ, ನಾನಿಲ್ಲ ನಾಳೆ. ಹಾಂ, ಇವತ್ತು ಕೆಲ್ಸ ಇಲ್ಲ, ನಾಳೆ ನಾಡ್ದು. ಹ್ಞೂ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ಸು ನಾವು ಮನೆಗೆ ಬಂದಿದ್ದೀವಿ. ಮನೆಗೆ ಬಂದು ಸ್ವಲ್ಪ ಮಾಡಿ ಮೇಲೆ ಹೋಗಿ ಸ್ವಲ್ಪ ಆದಷ್ಟು ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಈ ವಿಡಿಯೋ ಇದು ಹಾಕಿರಲಿಲ್ಲ, ಇದು ಇವತ್ತು ಹಾಕ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ರೂಮಲ್ಲಿ ಇರೋದೆಲ್ಲ ಆಚೆ ಕಡೆ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಕೆಳಗಡೆ ಬಂದು ಸ್ವಿಚಸ್ ಎಲ್ಲ ಹಾಕ್ತಾಯಿದ್ರು, ಅಂದರೆ ಸ್ವಿಚ್ ಬೋರ್ಡ್ ಎಲ್ಲ ಹಾಕ್ತಾಯಿದ್ರು, ಎಲ್ಲ ಕರೆಂಟ್ ಎಲ್ಲ ಇದು ಮಾಡ್ತಾಯಿದ್ರು. ಇವತ್ತು ಕೆಲಸ ಎಲ್ಲ ಸ್ವಿಚ್ಗಳ್ದು ಕೆಲಸ ಇರತ್ತೆ. ಮತ್ತು ಪೇಂಟಿಂಗ್ ಅವರು ಬಂದವರೇ ಸ್ಟಾರ್ಟ್ ಮಾಡವ್ರೆ.
ಇವತ್ತು ಸ್ವಿಚ್ಗಳು ಹಾಕ್ತವ್ರೆ, ಸ್ವಿಚ್ಗಳು ಕೆಲಸ ಮಾಡ್ತಾವ್ರೆ. ಪ್ರತಿಯೊಂದು ಮೊನ್ನೆ ಚಿಕ್ಕಪೇಟೆಯಲ್ಲಿ ತೊಗೊಂಬಂದಿದ್ವಿ, ಇದು ಸ್ವಿಚ್ಗಳೆಲ್ಲ ತೊಗೊಂಬಂದಿದ್ವಿ. ಇವತ್ತು ಎಲ್ಲ ಫಿಟ್ ಮಾಡ್ತಾವ್ರೆ, ಒಂದೊಂದೊಂದೊಂದೇ ಫಿಟ್ ಮಾಡ್ತಾವ್ರೆ. ನಮ್ಮದು ಮನೆ ನೋಡಿದ್ರೆ ಭಯ ಆಗೋಗತ್ತೆ. ಧೂಳು, ಬರೀ ಧೂಳು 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 ಧೂಳು. ನೋಡಿ, ಇದೆಲ್ಲ ತೆಗೆದುಬಿಟ್ಟವ್ರೆ. ಎಲ್ಲ ತುಂಬ ಮೆಸ್ಸಿ ಆಗ್ಬಿಟ್ಟೈತೆ ನಮ್ಮ ಮನೆ ಅಂತೂ, ಸಖತ್ ಮೆಸ್ಸಿ ಆಗ್ಬಿಟ್ಟೈತೆ. ಇದೆಲ್ಲ ಇನ್ನೇನು ಪೈಂಟಿಂಗ್ ಮಾಡ್ತೀವಲ್ವ, ಎಲ್ಲ ಕ್ಲೀನ್ ಮಾಡಬೇಕು. ಇದೆಲ್ಲ ಹೊಸ ಬಟ್ಟೆ ತಂದಿರೋದೆಲ್ಲ ಮೂಲೆಯಲ್ಲಿ ಇಟ್ಟಿದ್ದೀವಿ ಪ್ರತಿಯೊಂದು. ಇದು ಇವಾಗೆಲ್ಲ ಇದೆಲ್ಲ ಧೂಳಾಗೋಗತ್ತೇನೋ ಅನಿಸ್ತೈತೆ. ನೋಡಿ, ಬಾಗಿಲು ಮಾಡಿಸಿದ್ದೀವಿ, ಇನ್ನು ಪೈಂಟಿಂಗ್ ಮಾಡಬೇಕು. ವಾಶ್ರೂಮ್ ಬಾಗಿಲೆಲ್ಲ ಹೊಟ್ಟೋಗಿತ್ತು, ಎಲ್ಲ ನೀರು ಬಿದ್ದು ವಾಶ್ರೂಮ್ ಬಾಗಿಲೆಲ್ಲ ಹೊಟ್ಟೋಗಿತ್ತು. ಬಾಗಿಲೆಲ್ಲ ರೆಡಿ ಆಗೈತೆ. ಮತ್ತು ಇದೆಲ್ಲ ಹೊಸದು ಹಾಕ್ಸಿದ್ದೀವಿ ಇದೆಲ್ಲ. ಮತ್ತು ಇವಾಗ ಸ್ವಿಚ್ಗಳೆಲ್ಲ ಎಲ್ಲ ತುಂಬ ಹಳೇದಾಗೋಗಿತ್ತು, ಅದಕ್ಕೆ ಎಲ್ಲ ತೆಗೆಸ್ಬಿಟ್ಟು ಇವಾಗ ಹೊಸದು ಹಾಕ್ಸ್ತೀವಿ. ನೋಡಿ, ಕಾಳೆಲ್ಲ ಧೂಳು. ಮನೆ ಪೈಂಟಿಂಗ್ ಮಾಡಬೇಕಂದ್ರೆ ಎಷ್ಟು ಗಲೀಜಿರತ್ತೋ.
ಇವಾಗ ಆ ರೂಮ್ ಆಗೈತೆ, ಇದು ನಮ್ಮ ರೂಮಿಗೆ ಬಂದವ್ರೆ. ಇವಾಗೆಲ್ಲ ಇದೆಲ್ಲ ನಮ್ಮ ರೂಮಲ್ಲಿ ಅಷ್ಟೇ ಬಾಗಿಲು ಮಾಡಿಸಿದ್ದೀವಿ. ಇವಾಗ ಇದಕ್ಕೆಲ್ಲ ಪೈಂಟ್ ಮಾಡಿಸ್ಬೇಕು. ಆವಾಗಲೇ ಎಲ್ಲ ತ್ಯಾವ ಅಂದರೆ ಸ್ನಾನ ಮಾಡ್ತೀವಲ್ವ, ಎಲ್ಲ ತ್ಯಾವ ಆಗ್ತೈತೆ. ಇದೆಲ್ಲ ಇವಾಗ ಸ್ವಿಚ್ಚೆಲ್ಲ ತಿರ್ಗಾ ಇದು ಮಾಡಿಸ್ತಾ ಇದ್ದೀವಿ.
ನಾವು ಮನೇಲೆಲ್ಲ ನೋಡಿ ಈ ಥರ ಐತೆ ನಮ್ಮ ಮನೆ ಬಂದು. ಡೈಲಿ ನಾವು ಕ್ಲೀನ್ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ದಿವಸ ಬರ್ತಾರೆ ಕೆಲಸ ಮಾಡೋಕ್ಕೆ. ಇವತ್ತು ಬಂದು ಪೈಂಟ್ ಅವ್ರು ಬಂದಿರಲಿಲ್ಲ. ಸ್ವಿಚ್ಚು ಬಂದು ಸ್ವಿಚ್ ಬೋರ್ಡ್ ಹಾಕೋದು ಬಂದು 3 ದಿವಸದಿಂದ ಹಾಕ್ತಾಯಿದ್ರು. ಒಂದೊಂದು ದಿವಸ ಅದು ಎಲ್ಲ ಗೋಡೆ ಎಲ್ಲ ಇದು ಮಾಡ್ತಾರಲ್ವ, ತುಂಬ ಧೂಳು, ಮನೆಯೆಲ್ಲ ಧೂಳು. ಎಷ್ಟು ನಾವು ಒಂದು ದಿವಸ ಕೆಲಸ ಮಾಡಿದ್ರೆ ನಮಗೆ ಅಷ್ಟೇ ಕೆಲಸ ಇರುತ್ತೆ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿ, ಧೂಳಿದ್ರೆ ಮನೇಲಿ ಆಗೋದೇ ಇಲ್ಲ. ಎಲ್ಲ ಧೂಳೆಲ್ಲ ತಿರ್ಗಾ ಒರೆಸಿ ಗುಡಿಸಿ ಪ್ರತಿಯೊಂದು ಡೈಲಿ ನಮ್ಗೆ ಈ ಥರನೇ ಇರುತ್ತೆ ಮನೇಲೆಲ್ಲ ಕೆಲಸ. ಮತ್ತು ಇವತ್ತು ನನ್ನ ಮಗ ಸ್ವಲ್ಪ ನನ್ನ ಮಗ ಅವ್ನ ಕೆಲಸದ ಮೇಲೆ ಚಿಕ್ಕಪೇಟೆಗೆ ಹೋಗಿದ್ದೆ. ಏನಾನ ಹೋದರೆ ಸ್ವಲ್ಪ ದೇವ್ರಿಗೆ ಹೂವಾನೋ ಬೇರೆ ಏನಾನ ತೊಗೊಂಬರ್ತಾನೆ. ಮತ್ತು ಇವತ್ತು ಅಂದರೆ ಫೋಟೋ ಮಾಡೋಕ್ಕೆ ಕೊಟ್ಟಿದ್ವಿ. ನಾನು ನಮ್ಮ ಶಾಪ್ಗೆ ಓಪನಿಂಗ್ಗೆ ಅಂದರೆ ಶಾಪ್ಗೆ ಫೋಟೋ ಇಡೋಣ ಅಂದ್ಬಿಟ್ಟು ಚೌಡೇಶ್ವರಿ ಫೋಟೋ ಅದು ನಮ್ಮ ಯಜಮಾನ್ರು ಒಂದು ವಾರದ ಮುಂಚೆನೇ ಅವ್ರಿಗೆ ಮಾಡೋಕ್ಕೆ ಕೊಟ್ಬಿಟ್ಟು ಬಂದಿದ್ದರು. ಚಿಕ್ಕಪೇಟೆಯಲ್ಲೇ ಶಾಪು ಗೊತ್ತಿಲ್ಲ, ಚೆನ್ನಾಗಿ ಮಾಡವ್ರೆ. ಅಂದರೆ ಚಿಕ್ಕಪೇಟೆಯಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ. ಅಲ್ಲೊಂದು ಶಾಪು ತುಂಬ ವರ್ಷದಿಂದನೇ ಅಲ್ಲಿ ಮಾಡಿಸ್ತೀವಿ ಫೋಟೋಸ್ ಎಲ್ಲ. ಅವರು ಅಂದರೆ ಎಡಿಟಿಂಗ್ ಮಾಡಿ ಫೋಟೋಸ್ ಮಾಡಿಕೊಡ್ತಾರೆ. ಎಷ್ಟೇ ಫೋಟೋಸ್ ಆದ್ರೂ ಹಾಕಿ ಮಾಡಿಕೊಡ್ತಾರೆ. ನಾವು ಟೋಟಲ್ ಒಂದು ಫೋಟೋ ಎಲ್ಲ 3 ಫೋಟೋ ಹಾಕಿ ಮಾಡಿಸಿದ್ದೀವಿ. ಇದು ಚೌಡೇಶ್ವರಿ ಫೋಟೋ ನೋಡಿದ ತಕ್ಷಣ ಒಂಥರ ಖುಷಿ ಆಗೋಯ್ತು. ಸ್ವಲ್ಪ ದೊಡ್ಡದಾಗಿತ್ತು, ಅಂದರೆ ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ನಮ್ಮ ಮಾಡಿ ಮೇಲೆ ನಮ್ಮ ಶಾಪಲ್ಲಿ ಇಡೋಣ ಅಂದ್ಬಿಟ್ಟು ನಾವು ನಮ್ಮ ಯಜಮಾನ್ರು ಮಾಡಿಸವ್ರೆ. ಇವಾಗ ದೇವ್ರ ಮನೇಲಿ ಇಕ್ಕಿರ್ತೀವಿ. ನಮ್ಮ ಶಾಪು ಯಾವಾಗ ಓಪನಿಂಗ್ ಆಗುತ್ತೋ ಆವಾಗ ಇಟ್ಟು ಪೂಜೆ ಮಾಡಬೇಕು. ಈ ಥರನೇ ಫೋಟೋ ಬಂದು ನಮ್ಮ ಯಜಮಾನ್ರ ಶಾಪೆಲ್ಲ ಐತೆ, ಪ್ರತಿಯೊಬ್ಬರ ಮನೇಲೂ ಐತೆ ಈ ಥರನೇ. ಅಂದರೆ ಈ ಚೌಡಮ್ಮನ ಫೋಟೋ ಬಂದು ನೋಡೋಕ್ಕೇ ಒಂಥರ ಕಳೆ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಫೋಟೋ. ಎತ್ಕೊಂಡೋಗಿ ಇಟ್ಟು ಆಮೇಲೆ ಈ ವಿಡಿಯೋ ಬಂದು ನಾನು ಮಿಕ್ಕಿರೋದು ನಾಳೆ ಕಂಟಿನ್ಯೂ ಮಾಡ್ತೀನಿ. ಯಾರೂ ಮಿಸ್ ಮಾಡ್ದಿರ ಈ ವಿಡಿಯೋ ವಾಚ್ ಮಾಡಿ.